ಹರೇ ರಾಮ. ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ. ಧೈರ್ಯಂ ಸರ್ವತ್ರ ಸಾಧನಂ. ಮತ್ತೆಲ್ಲವನ್ನೂ ಧೈರ್ಯವು ಸಂಪಾದನೆ ಮಾಡಿಕೊಡ್ತದೆ. ಅದೊಂದಿದ್ದರೆ, ಧೈರ್ಯ ಒಂದಿದ್ದರೆ ಅದು ಎಲ್ಲವನ್ನೂ ಸಂಪಾದನೆ ಮಾಡಿಕೊಡ್ತದೆ ಅನ್ನೋದನ್ನು ಕೂಡ ವಿವೇಚನೆ ಮಾಡಿ ಆಯಿತು. ಮುಂದಕ್ಕಿರುವ ಪ್ರಶ್ನೆ, ಧೈರ್ಯವು ಎಲ್ಲವನ್ನೂ ಸಂಪಾದನೆ ಮಾಡಿಕೊಡ್ತದೆ ಸರಿ, ಆದರೆ ಧೈರ್ಯವನ್ನು ಸಂಪಾದನೆ ಮಾಡೋದು ಹೇಗೆ? ಧೈರ್ಯ ಬರುವ ದಾರಿ ಯಾವುದು? ಹೇಗೆ ನಾವು ಧೀರರಾಗ್ತೇವೆ? ಈ ಕುರಿತು ಎರಡು ಸಂಗತಿಗಳ ಚಿಂತನೆ ಆಗಿದೆ. ಧೈರ್ಯ ಬರುವ ದಾರಿ ಒಂದು ಧ್ಯೇಯ ನಿಷ್ಠೆ. ಯಾವುದಾದ್ರೊಂದು ಮಹಾಧ್ಯೇಯಕ್ಕೆ ನಮ್ಮನ್ನು ನಾವು ಕೊಟ್ಟುಕೊಂಡು ಅದೇ ಸರ್ವಸ್ವ, ಅದೇ ಉಸಿರಾಟ, ಅದೇ ಜೀವನ ಎಂದು ಭಾವಿಸಿದಾಗ ಅದಕ್ಕಾಗಿ ನಾವು ಎಂಥ ಒಂದು ಆಪತ್ತನ್ನು ಕೂಡ ಎದುರಿಸ್ತೇವೆ, ಎಂಥ ತ್ಯಾಗವನ್ನು ಮಾಡೋದಕ್ಕೆ ಸಿದ್ಧರಾಗ್ತೇವೆ. ಅದು ಒಂದು. ಉದಾಹರಣೆಗೆ ವೀರಾಭಿಮನ್ಯು, ಅವನ ಸುತ್ತ 14 ಮಂದಿ ಮಹಾರಥರು, 14 ಮಂದಿ ಮಹಾರಥರು ಮುಗಿಬಿದ್ದಿದ್ದಾರೆ ಏಕಾಂಗಿಯಾದ ಅಭಿಮನ್ಯುವಿನ ಮೇಲೆ. ಅವರ ಹಿಂದೆ ಕುರುಸೇನೆ ಇಡೀ ಇದೆ ಚಕ್ರಾಕಾರವಾಗಿ ಅಂತ. ನಡುವೆ ಒಬ್ಬ ಅಭಿಮನ್ಯು ಮಾತ್ರ ಅಂತ. ಭಯವಾಗಲಿಲ್ಲವೇ ಅಂದರೆ ಧ್ಯೇಯ ಅಂತ. ಧರ್ಮಯುದ್ಧಕ್ಕಾಗಿ ಹೋರಾಡುವಂಥದ್ದು, ಕೊನೆ ಉಸಿರಿನವರೆಗೆ, ರಕ್ತದ ಕೊನೆಯ ಬಿಂದು ಇರುವವರೆಗೆ ಹೋರಾಡತಕ್ಕಂಥ ಛಲ ಅವನಿಗೆ ಧೈರ್ಯವನ್ನು ಕೊಟ್ಟಿತ್ತು ಅಭಿಮನ್ಯುವಿಗೆ. ಮತ್ತು ಕ್ಷತ್ರ ಧರ್ಮ, ಕೊನೆವರೆಗೂ ಕ್ಷತ್ರಧರ್ಮವನ್ನು ಪಾಲನೆ ಮಾಡಬೇಕು. ಪಲಾಯನ ಕ್ಷತ್ರಧರ್ಮ ಅಲ್ಲ. ಅಭಿಮುಖವಾಗಿ ಹೋರಾಡುವಂಥದ್ದು, ಅಭಿಮುಖವಾಗಿ ಹೋರಾಡ್ತಾ ಪ್ರಾಣವನ್ನು ಕೊಡುವಂಥದ್ದು ಕ್ಷತ್ರಧರ್ಮ ಎಂಬ ಭಾವ ಅಭಿಮನ್ಯುವಿಗೆ ಆ ಧೈರ್ಯವನ್ನು ಕೊಟ್ಟಿತ್ತು ಅಂತ ಅನ್ಬೋದು. ಅಲ್ಲಿ ಹನುಮಂತನ ನೆನಪು ಕೂಡ ಆಗ್ತದೆ ನಮಗೆ ಇದೇ ಸಂದರ್ಭದಲ್ಲಿ. ಬಾಲಕ್ಕೆ ಬೆಂಕಿ ಹಚ್ಚಲಾಗಿದೆ, ಕೈ ಮೈಯೆಲ್ಲ ಕಟ್ಟಲಾಗಿದೆ, ಬಂಧನ, ಸರ್ವತ್ರ ಬಂಧನ, ಬಾಲಕ್ಕೆ ಬೆಂಕಿ ಹಚ್ಚಲಾಗಿದೆ. ನಗರದಲ್ಲಿ ಮೆರವಣಿಗೆ ಮಾಡ್ತಾ ಇದ್ದಾರೆ ಹನುಮಂತನನ್ನು ರಾಕ್ಷಸರು. ನಗರದಲ್ಲಿ ಇವನು ಗುಪ್ತಚರ ಗುಪ್ತಚರ ಎಂಬುದಾಗಿ ಘೋಷಣೆ ಮಾಡಿ ಬೈತಾ ಹೊಡಿತಾ ಲಂಕಾ ನಗರದಲ್ಲಿ ಮೆರವಣಿಗೆ ಮಾಡ್ತಾ ಇದ್ದಾರೆ. ಯಾರಿಗಾದರೂ ಕೂಡ ಹಿಂಸೆ ತಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ. ಆದರೆ ಹನುಮಂತನಿಗೆ ಏನು ಅನ್ನಿಸಲೇ ಇಲ್ವಂತೆ.
ಯಾಕೆಂದರೆ ಲಂಕೆಯನ್ನು ರಾತ್ರಿ ನೋಡಿದ್ದಾಗಿದೆ, ಹಗಲು ನೋಡಬೇಕು ಒಮ್ಮೆ, ರಾಮನಿಗೆ ಹೋಗಿ ವರದಿ ಮಾಡಬೇಕು. ಕೋಟೆ ಹೇಗಿದೆ, ದ್ವಾರಗಳು ಎಷ್ಟಿದ್ದಾವೆ, ಎಲ್ಲಿ ಕೋಟೆಗಳಲ್ಲಿ ಬಲ ಇದೆ, ಎಲ್ಲಿ ದೌರ್ಬಲ್ಯ ಇದೆ, ಹೇಗೆ ನಾವು ಪ್ರವೇಶ ಮಾಡ್ಬೋದು, ಹೇಗೆ ಯುದ್ಧ ಮಾಡ್ಬೋದು, ಈ ಕೋಟೆಯೊಳಗಿನ ವಿವರಗಳನ್ನು ರಾಮನಿಗೆ ಕೊಡುವ ಸಲುವಾಗಿ ಹಗಲೊಮ್ಮೆ ಸ್ಪಷ್ಟವಾಗಿ ನೋಡಬೇಕು ಎಂಬ ಕಾರಣಕ್ಕೆ ಹನುಮಂತ ಅದನ್ನೆಲ್ಲ ಸಹಿಸಿದನಂತೆ. ಇದೇನು ಅಂದರೆ ಅಧ್ಯಯ ನಿಷ್ಠೆ ಅಂತ. ಇದ್ಯಾವುದರಿಂದಲೂ ವಿಚಲಿತರಾಗೋದಿಲ್ಲ ಅಂತ. ಧೈರ್ಯ ಶಬ್ದಕ್ಕೆ ನಾವು ವಿವರಣೆಯನ್ನು ಈ ಹಿಂದೆ ಕೊಟ್ಟಿದ್ವು. ವಿಕಾರ ಹೇತವು ಸತಿ ವಿಕ್ರಿಯಂತೆ ಯೇಷಾಂ ನ ಚೇತಾಂಸಿ ತಯೇವ ಧೀರಾಹ. ಮನಸ್ಸು ವಿಚಲಿತವಾಗಲಿಕ್ಕೆ ಬೇಕಾಗ್ತಕ್ಕಂಥ ಘಟನೆಗಳು ನಡೀತಾ ಇದ್ದಾವೆ, ಅಂಥ ವಾತಾವರಣ ಸನ್ನಿವೇಶ ಇದೆ, ಆದರೆ ವಿಚಲಿತವಾಗೋದಿಲ್ಲ ಮನಸ್ಸು. ವಿಕಾರಕ್ಕೆ ಕಾರಣವಾಗುವ ಸನ್ನಿವೇಶ ಇದ್ದರೂ ಕೂಡ ಯಾರ ಮನಸ್ಸು ವಿಕಾರವಾಗುವುದಿಲ್ವೋ ಅವರು ಧೀರರು, ಅದು ಧೈರ್ಯ ಎಂಬುದಾಗಿ ನಾವು ಹಿಂದೆ ಹೇಳಿದ್ವು. ಇದಕ್ಕಿಂತ ಒಳ್ಳೆಯ ಉದಾಹರಣೆ ಇನ್ನೆಲ್ಲಿದೆ? ಶತ್ರುನಗರಿ ಲಂಕೆ, ಸುತ್ತ ಶತ್ರುಗಳು, ಬಂಧನ, ಬಾಲಕ್ಕೆ ಬೆಂಕಿ ಹಚ್ಚಿದ್ದಾರೆ, ಒಂದು ಅಂಗ ಹೊತ್ತಿ ಉರಿತಾ ಇದೆ, ಶರೀರದ ಒಂದು ಅಂಗ ಹೊತ್ತಿ ಉರಿತಾ ಇದೆ. ಮೆರವಣಿಗೆ ಮಾಡಿಸೋ ಸಂದರ್ಭದಲ್ಲಿ ಯಾರಾದರೂ ಹೀಗೆ ಆಲೋಚನೆ ಮಾಡ್ತಾರಾ ಅಂತ, ಒಂದು ರಾಮ ಸೇವೆ ಆಗ್ತದೆ ಇದರಲ್ಲಿ ಅಂತ. ಮೆರವಣಿಗೆ ಮಾಡಿಸೋ ಸಂದರ್ಭದಲ್ಲಿ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರಲ್ಲ, ನೋಡಿದಾಗಾಯಿತು ಎಲ್ಲವನ್ನು, ಲಂಕೆಯನ್ನು, ಮುಂದೆ ಯುದ್ಧಕ್ಕೆ ಉಪಯೋಗವಾದೀತು ಅಂತ. ಧ್ಯೇಯ ನಿಷ್ಠೆ ಅದು ಅಂತ. ಹಾಗೆ ಧೈರ್ಯ ಕೊಡುವಂಥದ್ದು ಒಂದು ಧ್ಯೇಯ ನಿಷ್ಠೆ. ಇನ್ನೊಂದು ನಿನ್ನೆ ತಾನೇ ಪ್ರಸ್ತಾಪ ಮಾಡಿರ್ತಕ್ಕಂಥ ಎಲ್ಲಿಂದ ಭಯವೋ ಆ ಕಡೆಗೆ ನುಗ್ಗು, ಭಯದ ಜೊತೆಗೆ ವಾಸ ಮಾಡು, ಭಯವನ್ನು ಒಡನಾಡು, ಆಗ ಭಯ ದೂರವಾಗ್ತದೆ ಅಂತನ್ನುವಂಥ ಇನ್ನೊಂದು ಸಂಗತಿ ನಿನ್ನೆ ಹೇಳಿದ್ದು. ಇನ್ನೆರಡು ಸಂಗತಿಗಳನ್ನು ಇಂದು ನಾವು ಪ್ರಸ್ತಾಪ ಮಾಡಲಿಕ್ಕೆ ಅಪೇಕ್ಷೆ ಪಡ್ತಾ ಇದ್ದೇವೆ. ಧೈರ್ಯ ಬರಬೇಕಾದ್ರೆ ಒಂದು ವಿಶ್ವಾಸ. ವಿಶ್ವಾಸ ಅಂದರೆ ನಮ್ಮ ಮೇಲೆ ನಮಗೆ ವಿಶ್ವಾಸ ಬರಬೇಕು, ಆಗ ಧೈರ್ಯ ಇರ್ತದೆ ನಮಗೆ. ಈ ನಮ್ಮ ಮೇಲೆ ನಮಗೆ ವಿಶ್ವಾಸ ಇಲ್ಲದೆ ಇದ್ದರೆ ನಮಗೆ ಧೈರ್ಯ ಬರೋದಿಲ್ಲ. ಒಂದು ಸವಾಲು ನಮ್ಮ ಮುಂದಿದೆ, ಒಂದು ಆಪತ್ತು ನಮ್ಮ ಮುಂದಿದೆ, ನಮಗೆ ನಮ್ಮ ಮೇಲೆ ವಿಶ್ವಾಸ ಇದ್ದಾಗ ನಾವು ಧೈರ್ಯವಾಗಿರ್ತೇವೆ. ಆದರೆ ನಮಗೆ ನಮ್ಮ ಮೇಲೆ ವಿಶ್ವಾಸ ಇಲ್ಲದೆ ಇದ್ದರೆ ಧೈರ್ಯ ಇರೋದಿಲ್ಲ ಅಂತ. ಆತ್ಮವಿಶ್ವಾಸ ಅದು ಬರಬೇಕಾದ್ರೆ ಸಾಮರ್ಥ್ಯ ಬರಬೇಕು. ನಮ್ಮಲ್ಲಿ ಸಾಮರ್ಥ್ಯ ಹೆಚ್ಚಾದಾಗ ವಿಶ್ವಾಸ ಹೆಚ್ಚಾಗ್ತದೆ, ವಿಶ್ವಾಸ ಹೆಚ್ಚಾದಾಗ ಭಯ ದೂರವಾಗ್ತದೆ, ಧೈರ್ಯ ಬರ್ತದೆ. ಹಾಗಾಗಿ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳುವಂಥದ್ದು ಕೂಡ ಒಂದು ದಾರಿ. ಆದರೆ ಎಷ್ಟು ಹೆಚ್ಚಿಸಿಕೊಳ್ಬೋದು, ಅದಕ್ಕೊಂದು ಮಿತಿ ಇದೆ. ಉದ್ದನೀಂ ಬೆರಳಿನತು ಬೆಳೆದೀಯೇ ಸಾಮಿಂದೆ ಸ್ಪರ್ಧೆಯೇ ತ್ರಿವಿಕ್ರಮಗೆ. ಬೆಳೆದು ಬೆಳೆದು ಎಷ್ಟು ಉಳಿಬಹುದು, ಎಷ್ಟು ಬೆಳಿಬಹುದು ಅಂದರೆ ಇನ್ನೊಂದು ಇಷ್ಟು ಉದ್ದ ಆಗ್ಬೋದಾ ನಾವು?
ಈ ಸಭೆಯಲ್ಲಿದ್ದ ಬಹುಪಾಲು ಜನ ಇನ್ನು ಎಷ್ಟು ಉದ್ದವಾಗೋದಿಲ್ಲ ಅನ್ನೋ ಉತ್ತರ ಕೊಡ್ತಾರೆ. ಈ ನಮ್ಮ ಮಕ್ಕಳು ಮಾತ್ರ ಸ್ವಲ್ಪ ಇನ್ನೂ ಇಷ್ಟುದ್ದ ಬೆಳೀತೇನೆ ಅಂತ ಅನ್ಬೋದು, ಆದರೆ ಮತ್ತಾರು ಆ ಉತ್ತರ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ. ಬೆಳೆದು ಬೆಳೆದು ಎಷ್ಟು ಬೆಳಿಬೋದು ಅಂದರೆ, ಉದ್ದನೀಂ ಬೆರಳಿನತು ಬೆಳೆದೀಯೇ ಸಾಮಿಂದೆ ಸ್ಪರ್ಧೆಯೇ ತ್ರಿವಿಕ್ರಮಗೆ. ತ್ರಿವಿಕ್ರಮನ ಜೊತೆ ಸ್ಪರ್ಧೆ ಮಾಡೋಕ್ಕೆ ಸಾಧ್ಯವಾ? ಆಕಾಶ ಮುಟ್ಟುವಂತೆ ಬೆಳೆಯೋಕ್ಕೆ ಸಾಧ್ಯವಾ ಅಂದರೆ ಇಲ್ಲ. ಹಾಗಾಗಿ ನಮ್ಮ ಸಾಮರ್ಥ್ಯಕ್ಕೂ ಮಿತಿ ಇದೆ. ಹಾಗಾಗಿ ಅದರಿಂದ ಬರ್ತಕ್ಕಂಥ ವಿಶ್ವಾಸಕ್ಕೂ ಕೂಡ ಒಂದು ಮಿತಿ ಇದೆ. ಹಾಗಿದ್ರೆ ಮತ್ತೇನು ಅಂದರೆ ಆತ್ಮವಿಶ್ವಾಸ, ಪರಮಾತ್ಮ ವಿಶ್ವಾಸ. ನಮ್ಮ ಸಾಮರ್ಥ್ಯಕ್ಕೆ ಮಿತಿ ಇದೆ, ಆದರೆ ಪರಮಾತ್ಮನ ಸಾಮರ್ಥ್ಯಕ್ಕೆ ಮಿತಿ ಇಲ್ಲ, ಅವನ ದಯೆಗೂ ಮಿತಿ ಇಲ್ಲ. ಹಾಗಾಗಿ ನಮ್ಮ ಸಾಮರ್ಥ್ಯ ಹೆಚ್ಚುವಂಥದ್ದು, ನಮ್ಮ ಮೇಲೆ ನಮಗೆ ವಿಶ್ವಾಸ ಬೆಳೆಯುವಂಥದ್ದು, ಅದರ ಪರಿಣಾಮವಾಗಿ ನಮಗೆ ಧೈರ್ಯ ಬರುವಂಥದ್ದು ಇದೊಂದಾದರೆ, ಅದಕ್ಕಿಂತ ಮುಖ್ಯವಾಗಿರ್ತಕ್ಕಂಥದ್ದು ಬೊಮ್ಮನೆಲ್ಲರ ಕಾವ ನಿಹನು, ಎಲ್ಲರನ್ನೂ ಕಾಯುವ ಪರಮಾತ್ಮ ಇದ್ದಾನೆ, ಅವನು ಕಾಯ್ತಾನೆ ನಮ್ಮನ್ನು ಎಂಬ ವಿಶ್ವಾಸ, ಅದು ತುಂಬ ಧೈರ್ಯವನ್ನು ಕೊಡುವಂಥದ್ದು ಅಂತ. ಅದರಷ್ಟು ಧೈರ್ಯವನ್ನು ಬೇರೆ ಯಾವುದೂ ಕೂಡ ಕೊಡೋದಿಲ್ಲ ಅಂತ. ಅದಕ್ಕೆ ಎರಡು ದೃಷ್ಟಾಂತಗಳು. ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ದೃಷ್ಟಾಂತ ಪ್ರಹ್ಲಾದನದ್ದು ಅಂತ. ಪ್ರಹ್ಲಾದನ ಸನ್ನಿವೇಶ ನೀವು ಕಲ್ಪನೆ ಮಾಡಿಕೊಳ್ಳಿ. ಹೇಳಿ ಕೇಳಿ ರಾಕ್ಷಸರ ರಾಜ ಅವನ ತಂದೆ, ಮಹಾರಾಕ್ಷಸ, ಪರಮಕ್ರೂರಿ ಮತ್ತು ಅತ್ಯಂತ ಬಲಿಷ್ಠ ಕೂಡ ಹೌದು. ಅವನ ಅವಕೃಪೆಗೆ ತುತ್ತಾಗಿದ್ದಾನೆ ಪ್ರಹ್ಲಾದ. ಮತ್ತೆ ಬದುಕೊಂಟೆ. ಅವತ್ತಿನ ಕಾಲ ಹೇಗಿತ್ತು ಅಂದರೆ, ಹಿರಣ್ಯಕಶಿಪುವಿನ ದೃಷ್ಟಿ ಬಿತ್ತು ಅಂದರೆ ಅದು ಮುಗೀತು ಅಂತಲೇ ಅರ್ಥ, ಅದು ಅದರ ಆಯಸ್ಸು ತೀರಿದೆ ಅಂತ. ಅವನು ಕಣ್ಣಿಟ್ಟಲ್ಲಿ ಕಾಲ ಅಂತ, ಧ್ವಂಸ ಅಂತ ಕಾಲ ಅದು. ಹಾಗಿರುವಾಗ ನೇರ ವಿರೋಧವನ್ನು ತಂದೆ ಜೊತೆಗೆ ಮಾಡ್ಕೊಂಡಿದ್ದಾನೆ ಪ್ರಹ್ಲಾದ. ಒಂದು ಸೈದ್ಧಾಂತಿಕವಾದ ವಿಷಯದ ಮೇಲೆ ವಿರೋಧ ಮಾಡ್ಕೊಂಡಿರ್ತಕ್ಕಂಥದ್ದು. ಏನಪ್ಪ ಅಂದರೆ, ಹರಿಭಕ್ತ ಪ್ರಹ್ಲಾದ, ಹರಿವೈರಿ ಹಿರಣ್ಯಕಶಿಪು. ನೀನು ಹರಿವೈರಿ ಆಗಬೇಕು, ನೀನು ಹರಿಭಕ್ತನಾಗಬಾರದು ಎಂಬ ಆಗ್ರಹ ಪ್ರಹ್ಲಾದನಲ್ಲಿ. ಒಳಗೊಂದು ಹೊರಗೊಂದು ಇಲ್ಲ, ನಾನು ಹರಿಭಕ್ತನೇ, ಹಿಂದೂ ಇಂದೂ ಮುಂದೂ ಒಳಗೂ ಹೊರಗೂ ಏನು ವ್ಯತ್ಯಾಸ ಇಲ್ಲ ಅಂತ ಪ್ರಹ್ಲಾದ. ತಂದೆ ಮಕ್ಕಳ ಮಧ್ಯದಲ್ಲಿ ಒಂದು ಸಂಘರ್ಷ ಏರ್ಪಟ್ಟಿತು. ಸಂಘರ್ಷ ಹಿರಣ್ಯಕಶಿಪುವಿನ ಕಡೆಯಿಂದ ಮಾತ್ರ, ಪ್ರಹ್ಲಾದನ ಕಡೆಯಿಂದ ಸಂಘರ್ಷ ಏನೂ ಇಲ್ಲ. ನಾನು ನಂಬಿದ್ದು ಹರಿಯನ್ನು, ನಾನು ಅದನ್ನೇ ಬಿಡುವವನಲ್ಲ ಅಂತ ಅಷ್ಟೇ ಅವನ ಭಾವನೆ. ಆದರೆ ಹಿರಣ್ಯಕಶಿಪು ಅತ್ಯಂತ ಕ್ರೂರವಾಗಿ ವರ್ತಿಸ್ತಾನೆ ಹೆತ್ತ ಮಗನಲ್ಲಿ ಅಂತ, ಹೊಟ್ಟೆಯಲ್ಲಿ ಹುಟ್ಟಿದ ಮಗನಲ್ಲಿ ಅಂತ.
ಹೊಟ್ಟೆಯಲ್ಲಿ ಹಾವು ಹುಟ್ಟಿದರೂ ಕೂಡ ಅದನ್ನು ಕಾಯಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ತಂದೆ ತಾಯಿಗಳಿಗೆ ಒಂದು ಮೋಹ ಇರ್ತದಂತೆ ಅಂತ. ಹಾವು ಹೆತ್ತವಳು ಬೇಲಿ ಪಕ್ಕದಲ್ಲಿ ವಾಸ ಮಾಡಿದ್ಲು ಅಂತ, ಯಾಕಂದ್ರೆ ಹಾವು ಅಲ್ಲಿರ್ತದೆ, ಬೇಲಿ ಪಕ್ಕದಲ್ಲಿ ಇರ್ತದೆ, ಅನಿವಾರ್ಯವಾಗಿ ಇವಳು ಅಲ್ಲೇ ವಾಸ ಮಾಡಿದ್ಲು ಅಂತ. ಹಾಗೆ ಅಂಥ ಮಮತೆಯನ್ನು ಪ್ರಪಂಚದಲ್ಲಿ ಕಾಣ್ತೇವೆ. ಇಂಥ ದುರ್ಯೋಧನನ ಮೇಲೆ ಧೃತರಾಷ್ಟ್ರ ಗಾಂಧಾರಿಯರಿಗೆ ಮೋಹ ಹೋಗಲೇ ಇಲ್ಲ ಕೊನೆಯವರೆಗೂ ಅಂತ. ಆದರೆ ಈ ಹಿರಣ್ಯಕಶಿಪುವಿಗೆ ಮಗನ ಬಗ್ಗೆ ಹೆಮ್ಮೆ ಆಗಬೇಕಾಗಿತ್ತು, ಅದರ ಬದಲು ದ್ವೇಷ ಬಂತು, ಕ್ರೌರ್ಯ ಪ್ರಕಟವಾಯಿತು. ತತ್ ಪರಿಣಾಮವಾಗಿ ಬಗೆ ಬಗೆಯಲ್ಲಿ ಪ್ರಹ್ಲಾದನನ್ನು ಕೊಲ್ಲುವ ಪ್ರಯತ್ನ ನಡೆಯಿತು. ಯದಿ ಮಾತಾ ವಿಷಂ ದದ್ಯಾತ್ ಪಿತ್ರಾ ವಿಕ್ರೀಯತೆ ಸುತಃ ರಾಜ ಹರತೆ ಸರ್ವಸ್ವಂ ಕಾತತ್ರ ಪರಿದೇವನ ಎಂಬ ಒಂದು ಮಾತು. ಅಳೋದು ಯಾರಲ್ಲಿ, ಹೇಳೋದು ಯಾರಲ್ಲಿ? ತಾಯಿಯೇ ವಿಷವನ್ನು ಕೊಟ್ಟರೆ, ಜನ್ಮ ಕೊಟ್ಟ ತಾಯಿಯೇ ಸಾವಿಗೆ ಕಾರಣ ಆಗುವ ವಿಷವನ್ನು ಕೊಟ್ಟರೆ ಹೇಳೋದು ಯಾರಲ್ಲಿ, ಅಳೋದು ಯಾರಲ್ಲಿ? ತಂದೆ ಪಾಲಿಸಬೇಕು, ಪಾಲಯತಿ ಇತಿ ಪಿತಾ, ಪಾಲನಾಥ್ ಪಿತಾ. ಆ ತಂದೆಯೇ ಮಗನನ್ನು ಮಾರ್ಲಿಕ್ಕೆ ಹೊರಟ್ರೆ ರಾಜ ಹರತಿ ಸರ್ವಸ್ವಂ, ಕಾಪಾಡಬೇಕಾದ ರಾಜ ನಮ್ಮ ಜೀವವನ್ನು, ನಮ್ಮ ಸೊತ್ತುಗಳನ್ನು ರಕ್ಷಣೆ ಮಾಡಬೇಕು ರಾಜನಾದವನು. ಅವನೇ ನಮ್ಮ ಸೊತ್ತುಗಳನ್ನು ಕಿತ್ತುಕೊಳ್ಳಲಿಕ್ಕೆ ಕೈ ಹಾಕಿದರೆ ಕಾತತ್ರ ಪರಿದೇವನ, ಹೇಳೋದ್ಯಾರಲ್ಲಿ, ಅಳೋದ್ಯಾರಲ್ಲಿ? ಪ್ರಹ್ಲಾದನ ಪರಿಸ್ಥಿತಿ ಅದು. ತಾಯಿಯ ಕೈಯಲ್ಲೇ ವಿಷ ಕೊಡಿಸಲಾಯಿತು ಪ್ರಹ್ಲಾದನಿಗೆ. ತಂದೆಯೇ ಕೊಲ್ಲಲಿಕ್ಕೆ ಎಲ್ಲ ಬಗೆಯ ಪ್ರಯತ್ನವನ್ನು ಮಾಡ್ತಾನೆ, ಅವನೇ ರಾಜನಾಗಿದ್ದಾನೆ. ಈ ಶ್ಲೋಕ ಪೂರ್ತಿ ಅನ್ವಯ ಆಯಿತು ಅಲ್ಲಿ ಹೆಚ್ಚು ಕಡಿಮೆ. ಹಾಗಾಗಿ ಹೇಳೋದು ಯಾರಲ್ಲಿ, ಅಳೋದು ಯಾರಲ್ಲಿ ಅಂದರೆ ಪ್ರಹ್ಲಾದ್ರಿಗೆ ಒಂದು ಜಾಗ ಇತ್ತು, ಹರಿಯಲ್ಲಿ. ಹೇಳೋದು ಅಲ್ಲೇ, ಅಳೋದು ಅಲ್ಲೇ. ಪ್ರಹ್ಲಾದ ಅಳಲೂ ಇಲ್ಲ. ಹಾಗಾಗಿ ಅವನು ಪ್ರಹ್ಲಾದ ಅಂತ ಅವನಿಗೆ ಹೆಸರು ಬಂದಿರತಕ್ಕಂಥದ್ದು. ಹ್ಲಾದ ಅಂದರೆ ಆನಂದ, ಪ್ರಹ್ಲಾದ ಅಂದರೆ ಅತಿಶಯವಾಗಿರ್ತಕ್ಕಂಥ ಆನಂದ. ಅದನ್ನು ಯಾವಾಗಲೂ ಬಿಡಲಿಲ್ಲ ಪ್ರಹ್ಲಾದ ಅಂತ. ಆನೆಗಳಿಂದ ತುಳಿಸಲಾಯಿತು, ವಿಷ ಸರ್ಪಗಳಿಂದ ಕಚ್ಚಿಸಲಾಯಿತು, ಮಾಂತ್ರಿಕರು ಅಭಿಚಾರಗಳನ್ನು ಮಾಡಿದರು, ಪರ್ವತ ಶಿಖರಗಳಿಂದ ಕೆಳ ದೂಡಲಾಯಿತು, ಪ್ರಪಾತದಲ್ಲಿ ದೂಡಲಾಯಿತು, ಕೊರೆಯುವ ಮಂಜಿನಲ್ಲಿ ಪ್ರಹ್ಲಾದನನ್ನು ಶಯನ ಮಾಡಿಸಲಾಯಿತು, ಉಪವಾಸ ಕೆಡವಲಾಯಿತು, ಧಗಧಗಿಸುವ ಬೆಂಕಿಯಲ್ಲಿ ಪ್ರಹ್ಲಾದನನ್ನು ಬಂಧಿಸಿ ಇಡಲಾಯಿತು, ಮಹಾಸಾಗರದ ಮಧ್ಯದಲ್ಲಿ ಪ್ರಹ್ಲಾದನನ್ನು ನೂಕಲಾಯಿತು. ಆದರೆ ಪ್ರಹ್ಲಾದನ ಪ್ರಕೃಷ್ಟವಾದ ಹ್ಲಾದಕ್ಕೆ, ಉತ್ಕೃಷ್ಟವಾದ ಹ್ಲಾದಕ್ಕೆ, ಆಹ್ಲಾದಕ್ಕೆ ಯಾವ ಭಂಗವೂ ಬರಲಿಲ್ಲ. ಪ್ರಹ್ಲಾದನಿಗೆ ಸಾವು ಬರಲಿಲ್ಲ ಅನ್ನೋ ಸಣ್ಣ ಮಾತಾಯಿತು. ನಗು ಮಾಸಲಿಲ್ಲ ಅಂತ, ಸಂತೋಷ ಮರೆಯಾಗಲಿಲ್ಲ ಪ್ರಹ್ಲಾದನದ್ದು. ಅಷ್ಟು ಆನಂದವಾಗಿದ್ದ. ಹೇಗೆ ಅಂದರೆ ಅದೇ ಪರಮಾತ್ಮ ವಿಶ್ವಾಸ ಅಂತ. ಹರಿ ಜೊತೆಯಲ್ಲಿದ್ದಾಗ ಬೇಡ, ನಮ್ಮ ಮನಸ್ಸು ನಮ್ಮ ಭಾವ ಹರಿಯ ಜೊತೆಯಲ್ಲಿದ್ದಾಗ ಯಾವ ಥರ ಚಿಂತೆ, ಯಾವ ಥರ ವ್ಯಥೆ, ಯಾವ ಥರ ಬೇಗೆ. ಪ್ರಹ್ಲಾದನಿಗೆ ಯಾವ ಬೇಗೆಯೂ ಉಂಟಾಗಲಿಲ್ಲ, ಯಾವ ವೇದನೆಯೂ ಕೂಡ ಉಂಟಾಗಲಿಲ್ಲ. ನಗನಗ್ತಾ ಇದ್ದನಂತೆ. ಸಾಧ್ಯವ?
ಮೃತ್ಯು ನಮ್ಮ ಮುಂದೆ ಬಂದು ನಿಂತಾಗ, ಮೃತ್ಯು ನಮ್ಮ ಕುತ್ತಿಗೆಗೆ ಬಾಯಿ ಹಾಕಿದ ಮೇಲೆ ನಗುತ್ತಾ ಇರೋದಕ್ಕೆ ಸಾಧ್ಯವ? ನಿಶ್ಚಿಂತೆಯಿಂದ ಇರೋದಕ್ಕೆ ಸಾಧ್ಯವ? ಅಂತಹ ಧೈರ್ಯ ಎಲ್ಲಿಂದ ಬರುವಂಥದ್ದು ಅಂದರೆ ಅದು ಹರಿಯಿಂದ ಬರುವಂಥದ್ದು, ಅದು ಪರಮಾತ್ಮನಿಂದ ಬರುವಂಥದ್ದು. ಯಾರು ಸಂಪೂರ್ಣವಾಗಿ ಪರಮಾತ್ಮನನ್ನು ಆಶ್ರಯಿಸ್ತಾರೋ ಅಂಥವರು ಇಂಥದ್ದೆಲ್ಲವನ್ನೂ ದಾಟ್ತಾರೆ. ಕೊರಳಿಗೆ ಕುಣಿಕೆಯನ್ನು ಹಾಕಿ ಸೆಳೆದಾಗಿತ್ತಲ್ವಾ ಯಮ, ಮಾರ್ಕಂಡೇಯನ ಕೊರಳಿಗೆ ಕುಣಿಕೆ ಹಾಕಿ ಯಮನು ಸೆಳೆದಾಗಿತ್ತು. ತಪ್ಪಿ ಹಿಡಿದಿದ್ದ ಶಿವಲಿಂಗವನ್ನು ಮಾರ್ಕಂಡೇಯ ಬಿಡಲಿಲ್ಲ, ಶಿವನು ಬಿಡಲಿಲ್ಲ ಮಾರ್ಕಂಡೇಯನನ್ನು. ಯಮನೇ ಕೊರಳಿಗೆ ಬಂದು ಕುಣಿಕೆ ಹಾಕಿದ ಮೇಲೆ ಏನು ಧೈರ್ಯ ಅಂದರೆ ಮೃತ್ಯುಂಜಯನ ಧೈರ್ಯ ಇದೆ, ಕಾಲ ಕಾಲನ ಶಿವನ ಧೈರ್ಯ ಮಾರ್ಕಂಡೇಯನಿಗೆ. ಪ್ರಹ್ಲಾದರಂದು ಕೂಡ ಅಂಥದ್ದೇ ಅಂತ. ಹಾಗಾಗಿ ಹಿಂದಿಯಲ್ಲಿ ಒಂದು ಮಾತು ಹುಟ್ಕೊಂಡಿದೆ, ಭಕ್ತಿ ಅವ್ರ ಭರೋಸಾ ಇತನಾ ಕರೋ, ಭಕ್ತಿ ಅವ್ರ ಭರೋಸಾ ಇತನಾ ಕರೋ ಕಿ ಸಂಕಟ ಹಂಪರ್ ಆಯೆ ಅವರ ಚಿಂತಾ ಶ್ರೀಕೃಷ್ಣ ಕರೆ. ಭಕ್ತಿ ಅವ್ರ ಭರೋಸಾ ಇತನಾ ಕರೋ ಕಿ ಸಂಕಟ ಹಂಪರ್ ಆಯೆ ಚಿಂತಾ ಶ್ರೀಕೃಷ್ಣ ಕರೆ. ಕಷ್ಟ ನಮಗೆ ಬರಬೇಕು, ಆದರೆ ಅದರ ಗೊಡವೆ ನಮಗಿರಬಾರ್ದು. ಚಿಂತೆಯನ್ನು ಭಗವಂತ ಮಾಡಬೇಕು, ನಮ್ಮ ಚಿಂತೆಯನ್ನು ನಾವು ಮಾಡಬಾರ್ದು, ನಮ್ಮ ಚಿಂತೆಯನ್ನು ಭಗವಂತ ಮಾಡಬೇಕು. ಎಷ್ಟು ಚೆನ್ನಾಗಿರ್ತದೆ ನೋಡಿ. ಇದಕ್ಕೇನು ಮಾಡಬೇಕು ಅಂದರೆ ಭಕ್ತಿ ಅವ್ರ ಭರೋಸಾ, ಎಷ್ಟು ಭಕ್ತಿ ಅಷ್ಟು ಭರವಸೆ. ತುಂಬ ಭಕ್ತಿಯನ್ನು ಮತ್ತು ಪರಿಪೂರ್ಣವಾದ ಭರವಸೆಯನ್ನು ಭಗವಂತನಲ್ಲಿಟ್ಟಾಗ ಅವನು ಕಾಯ್ತಾನೆ. ಅಂತಹ ಧೈರ್ಯ ಮತ್ಯಾವುದೂ ಅಲ್ಲ. ಅದರಂಥ ಧೈರ್ಯ, ಅದರಂಥ ತಂಪು, ಅದರಂಥ ಸಮಾಧಾನ, ಸುರಕ್ಷೆ ಬೇರೆ ಯಾವುದೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವನ ರಕ್ಷೆಯ ಕಕ್ಷೆಯಲ್ಲಿ ನಾವಿರಬೇಕು, ಅದು ತುಂಬ ಮುಖ್ಯ ಅಂತ. ಈ ಸಂದರ್ಭದ ಭಾಗವತದ ಮಾತನ್ನು ಒಮ್ಮೆ ನೆನಪು ಮಾಡಿಕೊಂಡು ಮುಂದಿನ ಉದಾಹರಣೆಗೆ ಹೋಗ್ತೇವೆ. ಭಗವಂತ ಬಂದ ಪ್ರಹ್ಲಾದನ ರಕ್ಷಣೆ ಮಾಡುವ ಸಲುವಾಗಿ. ನಿಮಗೆಲ್ರಿಗೂ ಗೊತ್ತಿದೆ, ಹರಿ ಎಲ್ಲಿದ್ದಾನೆ ಅಂದರೆ ಎಲ್ಲ ಕಡೆ ಇದ್ದಾನೆ ಅನ್ನೋ ಉತ್ತರ ಅದಕ್ಕೆ. ಹಾಗೆ ಇಲ್ಲೆಲ್ಲ ಇದ್ದಾನೆ, ಇಲ್ಲೆಲ್ಲ ಇದ್ದಾನೆ ಅಂತ. ಈ ಕಂಬದಲ್ಲಿದ್ದಾನೋ ಈ ಕಂಬದಲ್ಲಿದ್ದಾನೋ ಅಂದರೂ ಎಲ್ಲ ಕಂಬದಲ್ಲೂ ಇದ್ದಾನೆ. ಒಂದು ಕಂಬದ ಮೇಲೆ ಹಿರಣ್ಯಕಶಿಪು ಪ್ರಹಾರ ಮಾಡಿದಾಗ ತೋರಿಸು ಅಂತ ಹರಿಯನ್ನು ಈ ಕಂಬದಲ್ಲಿ ಎಂಬುದಾಗಿ ಪ್ರಹಾರ ಮಾಡಿದಾಗ ಹರಿ ಪ್ರಕಟನಾದ, ನರಹರಿ ಪ್ರಕಟನಾದ ಆ ಸ್ತಂಭದ ಮಧ್ಯದಲ್ಲಿ. ಅದನ್ನು ನಿರೂಪಣೆ ಮಾಡ್ತಕ್ಕಂಥ ಒಂದು ಮಾತು ಭಾಗವತದ್ದು. ಸತ್ಯಂ ವಿಧಾತುಂ ನಿಜ ಭೃತ್ಯ ಭಾಷಿತಂ ತನ್ನ ಸೇವಕ ಆಡಿದ ಮಾತು ಸತ್ಯ ಆಗಬೇಕು ಅಂತ ಭಗವಂತನಿಗೆ ಅನ್ನಿಸ್ತಂತೆ. ಈ ಕಂಬದಲ್ಲಿ ಇದ್ದಾನೆ ಅಂತ ಪ್ರಹ್ಲಾದ ಹೇಳಿಬಿಟ್ಟಿದ್ದಾನೆ. ಇರುವುದು ಹೌದು, ಆದರೆ ಅದು ಇಡೀ ಪ್ರಪಂಚಕ್ಕೆ ಗೊತ್ತಾಗಲಿ. ಸತ್ಯಂ ವಿಧಾತುಂ ನಿಜ ಭೃತ್ಯ ಭಾಷಿತಂ, ತನ್ನ ಸೇವಕನ, ತನ್ನ ದಾಸಾನುದಾಸನ, ತನ್ನ ಪರಮಭಕ್ತನ ಮಾತನ್ನು ಸತ್ಯವಾಗಿಸುವ ಸಲುವಾಗಿ. ಹಾಗೆಯೇ ವ್ಯಾಪ್ತಿಂಚ ಭೂತೇಷ್ವಖಿಲೇಶು ಚಾತ್ಮನಃ, ಎಲ್ಲೆಡೆ ತಾನಿದ್ದೇನೆ ಎಂಬುದನ್ನು ಸಿದ್ಧಪಡಿಸುವ ಸಲುವಾಗಿ, ಎಲ್ಲರ ಮುಂದೆ ಅದನ್ನು ಪ್ರಸಿದ್ಧಪಡಿಸುವ ಸಲುವಾಗಿ ಅದೃಶ್ಯತ ಅತ್ಯದ್ಭುತ ರೂಪ ಮುದ್ವಹನ್, ಅದೃಶ್ಯತ ಅತ್ಯದ್ಭುತ ರೂಪ ಮುದ್ವಹನ್, ಅತ್ಯದ್ಭುತವಾದ ರೂಪವನ್ನು ಧರಿಸಿ ಭಗವಂತ ಪ್ರಕಟನಾದ ಸಭೆಯ ಮಧ್ಯದಲ್ಲಿ. ಸ್ತಂಭೆ ಸಭಾಯಾಂ ನ ಮೃಗಂ ನ ಮಾನುಷಂ. ಸಭೆಯ ಮಧ್ಯೆ ಸ್ತಂಭದ ಒಳಗಿನಿಂದ ಪ್ರಕಟವಾದ ಆ ರೂಪ ನ ಮೃಗಂ, ಅದು ಮೃಗವಲ್ಲ, ನ ಮಾನುಷಂ, ಮನುಷ್ಯನೂ ಅಲ್ಲ. ಮನುಷ್ಯನೂ ಹೌದು, ಮೃಗವೂ ಹೌದು. ಮನುಷ್ಯನಲ್ಲ, ಮೃಗವೂ ಅಲ್ಲ. ಮನುಷ್ಯ ಹೌದು, ಯಾಕೆ ಅಂದರೆ ಶರೀರವೆಲ್ಲ ಮನುಷ್ಯನ ಹಾಗೆ ಇದೆ. ಮನುಷ್ಯನಲ್ಲ ಯಾಕೆ ಅಂದರೆ ತಲೆ ಮನುಷ್ಯನಂತೆ ಇಲ್ಲ, ಮೃಗದಂತೆ ಇದೆ. ಮೃಗ ಹೌದು ಯಾಕೆ ಅಂದರೆ ಮುಖ ಸಿಂಹದ ಮುಖ ಅದು, ಹಾಗಾಗಿ ಮೃಗ ಹೌದು. ಮೃಗವಲ್ಲ ಯಾಕೆ ಅಂದರೆ ಮೈ ಮೃಗದ್ದಿಲ್ಲ, ಸಿಂಹದ ಶರೀರವಿಲ್ಲ, ಸಿಂಹದ ಮುಖ ಮಾತ್ರ ಅಂತ, ಸಿಂಹದ ಶಿರಸ್ಸು ಮಾತ್ರ ಅಂತ. ಹಾಗಾಗಿ ಸ್ತಂಭೆ ಸಭಾಯಾಂ ನ ಮೃಗಂ ನ ಮಾನುಷಂ. ಈ ಉದಾಹರಣೆಗಳು ನಮಗೆ ಧೈರ್ಯವನ್ನು ಕೊಡ್ತವೆ. ಭಗವಂತನನ್ನು ನಂಬಿದವರು ಏನಾಗಿದ್ದಾರೆ? ತುಂಬಿದ ಸಭೆಯ ಮಧ್ಯದಲ್ಲಿ ದ್ರೌಪದಿ ಭಗವಂತನ ಸ್ಮರಣೆ ಮಾಡಿದಾಗ ಏನಾಯಿತು? ಅಕ್ಷಯ ವಸ್ತ್ರವನ್ನು ಕೊಡಲಿಲ್ವ ಭಗವಂತ ಆಕೆಗೆ? ಈ ಸಭೆಯ ಮಧ್ಯದಲ್ಲಿ ವಧಿಸುವುದಾದರೂ ಚಿಂತೆ ಇಲ್ಲ, ಪ್ರಾಣ ತಾನೇ ಹೋಗುವಂಥದ್ದು. ಅದಕ್ಕಿಂತ ಹೀನವಾಗಿರ್ತಕ್ಕಂಥ ಸಭಾ ಮಧ್ಯದ ಮಾನಹಾನಿಯ ಒಂದು ಸಂದರ್ಭದಲ್ಲಿ ದ್ರೌಪದಿಯನ್ನು ಕಾದವರು ಯಾರು? ವಿಶ್ವಾಸ, ಪರಮಾತ್ಮ ವಿಶ್ವಾಸ, ಬೇರೆ ಏನೂ ಅಲ್ಲ. ಅಲ್ಲಿ ಹೀಗೆ ಹೇಳೋದುಂಟು, ಅದೇನಂದ್ರೆ ಎರಡೂ ಕೈಯನ್ನು ಮೇಲೆತ್ತಿ ದ್ರೌಪದಿ ಪ್ರಾರ್ಥನೆ ಮಾಡಿದಳು. ಅಲ್ಲಿಯವರೆಗೆ ಭಗವಂತ ಬರಲಿಲ್ಲ. ಎಲ್ಲಿವರೆಗೆ ಅಂದರೆ ಒಂದು ಕೈಯಲ್ಲಿ ಗಟ್ಟಿಯಾಗಿ ಬಟ್ಟೆಯನ್ನು ಹಿಡ್ಕೊಂಡಿಲ್ಲಂತೆ ದುಶಾಸನ ಸೆಳೆಯುವಾಗ. ಚೆನ್ನಾಗಿದೆ ಅದರ ನಿರೂಪಣೆ ಇರೋದು. ಅಲ್ಲಿವರೆಗೆ ಭಗವಂತ ಬರಲಿಲ್ಲವಂತೆ. ಯಾವಾಗ ಎರಡೂ ಕೈ ಬಿಟ್ಟು ಎರಡೂ ಕೈ ಮೇಲೆತ್ತಿದಳೋ ಪೂರ್ಣ ವಿಶ್ವಾಸ, ಅದು ಪರಿಪೂರ್ಣವಾದ ವಿಶ್ವಾಸ ಅದು. ಬಂದ ಭಗವಂತ ಅಕ್ಷಯ ವಸ್ತ್ರವನ್ನು ಕೊಟ್ಟ ಎಂಬುದಾಗಿ ಹೇಳೋದುಂಟು. ಹಾಗಾಗಿ ಸ್ತಂಭೆ ಸಭಾಯಾಂ ನಮೃಗಂ ನಮಾನುಷಂ, ಹಾಗೆ ನರಸಿಂಹ ಪ್ರಕಟವಾಗಿರುವಂಥದ್ದು. ಇದು ಪುರಾಣಗಳದ್ದಾಯಿತು. ಇನ್ನೊಂದು ನಮ್ಮ ಮಕ್ಕಳಿಗೆ ಬಹಳ ಹತ್ತಿರ ಇರತಕ್ಕಂಥ ಒಂದು ಉದಾಹರಣೆ, ಮಕ್ಕಳಿಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ಉದಾಹರಣೆ. ಒಂದು ಊರು, ಆ ಊರಲ್ಲೊಂದು ಮನೆ, ಆ ಮನೆಯಲ್ಲಿ ಇಬ್ಬರೇ, ತಾಯಿ ಮತ್ತು ಮಗ, ಚಿಕ್ಕವನು, ಸಣ್ಣ ವಯಸ್ಸಿನ ಮಗ. ಹತ್ತಿರದಲ್ಲಿ ದಟ್ಟ ಅರಣ್ಯ. ಆ ದಟ್ಟ ಅರಣ್ಯದ ಆಚೆಗೆ ಇನ್ನೊಂದು ದೊಡ್ಡ ಊರಿದೆ. ಆ ಊರಿಗೆ ಹೋಗಿ ಬರಬೇಕಾದ ಸಂದರ್ಭ ಇದೆ. ಈ ಮಗುವನ್ನು ಆ ಊರಿಗೆ, ಬಾಲಕನನ್ನು ಪಕ್ಕದ ಊರಿಗೆ ಕಳಿಸ್ಕೊಡ್ಬೇಕು. ಕಾಡು ದಾಟಿ ಹೋಗಬೇಕು, ಕಾಡು ದಾಟಿ ಬರಬೇಕು. ತಾಯಿಯಿಂದ ಮಗುವಿಗೆ ಸೂಚನೆ ಆಯಿತು, ಮಗು ಹೋಗಿ ನೀನು ಇಂಥದ್ದೊಂದು ಕಾರ್ಯ ಮಾಡ್ಕೊಂಡು ಬರ್ತೀಯಾ ಅಂತ. ಬಾಲಕನ ಪ್ರಶ್ನೆ, ಕಾಡಿದೆ ಮಧ್ಯದಲ್ಲಿ, ಭಯವಾಗ್ತದೆ ನನಗೆ ಅಂತ. ಅದಕ್ಕೆ ತಾಯಿಯ ಉತ್ತರ, ನಿನಗೆ ಭಯವೇ ಆದರೆ, ಆ ಭಯವಾದಾಗ ನಿಮ್ಮ ಅಣ್ಣ ಮಧುಸೂದನನ್ನು ಕರಿ, ಕಾಡಿನ ಮಧ್ಯೆ ಅವನು ವಾಸ ಮಾಡ್ತಾನೆ, ಅಲ್ಲೇ ಇರ್ತಾನೆ, ಅವನು ಎಂಥ ಆಪತ್ತಿನಲ್ಲೂ ಕೂಡ ನಿನ್ನನ್ನು ರಕ್ಷಣೆ ಮಾಡಬಲ್ಲ. ಹಾಗಾಗಿ ಭಯವಾದಾಗ ಅಣ್ಣನನ್ನು ಕರೆ ಎಂಬುದಾಗಿ ತಾಯಿಯ ಸೂಚನೆ. ನಂಬಿಕೊಂಡ ಮಗು ಹೌದಿರಬೇಕು, ತನಗೊಬ್ಬ ಅಣ್ಣ, ಬಹುಶಃ ನಾನು ನೋಡದ ಅಣ್ಣ ಅಂತ ಅಣ್ಣ ಒಬ್ಬ ಇದ್ದ ಅಂತ ಕಾಣ್ತದೆ, ಅವನು ಕಾಡಲ್ಲಿರ್ತಾನೆ, ಅವನ ರಕ್ಷಣೆ ಇದೆ ಎಂಬ ಒಂದು ನಂಬಿಕೆ, ಒಂದು ಧೈರ್ಯದ ಮೇಲೆ ಮಗು ಪ್ರಯಾಣ ಬೆಳೆಸ್ತದೆ. ಯಥಾ ಪ್ರಕಾರ ಕಾಡು, ಕಾಡಿನ ಮಧ್ಯೆ ಭಯ ಆಯ್ತು. ಅದು ಭಯವಾದಾಗ ಆ ಬಾಲಕ ಕೊರಳೆತ್ತಿ ಕರೀತಾನೆ, ಅಣ್ಣ ಮಧುಸೂದನ ಎಲ್ಲಿದ್ದೀಯೇ, ಭಯವಾಗ್ತಾ ಇದೆ, ಬೇಗ ಬರಬಾರ್ದೆ ನೀನು ಅಂತ ಎಂಬುದಾಗಿ ಆರ್ತನಾಗಿ ಕರೆದಾಗ ನಿಜವಾಗಿಯೂ ಮಧುಸೂದನನೇ ಬರ್ತಾನೆ. ಎಲ್ಲರಿಗೂ ಅಣ್ಣ ಅವನು, ಎಲ್ಲರಿಗೂ ತಂದೆಯೂ ಹೌದು. ಆ ಮಧುಸೂದನನೇ ಬಂದ, ಕೈ ಹಿಡಿದು ಕರ್ಕೊಂಡು ಹೋಗ್ತಾನೆ ಕಾಡಿನ ತುದಿಯವರೆಗೆ. ಮತ್ತೆ ಬಾಲಕನಿಗೆ ಹೇಳ್ತಾನೆ, ನೀನು ಕಾರ್ಯ ಮುಗಿಸಿ ಬರುವವರೆಗೆ ನಾನಿಲ್ಲೇ ಕಾದಿರ್ತೇನೆ, ಊರಿಗೆ ಬರುವ ಹಾಗಿಲ್ಲ, ಕಾಡಿನಲ್ಲೇ ಇರ್ತೇನೆ, ನೀ ಮರಳಿ ಬಂದ ಕೂಡಲೇ ನಿನ್ನನ್ನು ಪುನಃ ಕರ್ಕೊಂಡೋಗಿ ಆ ಕಡೆ ಬಿಡ್ತೇನೆ. ಮಗುವಿಗೆ ಸಮಾಧಾನ. ಕೆಲಸ ಮುಗಿಸಿ ಮಗು ಮರಳಿ ಬಂದಾಗ ಮತ್ತೆ ಮಧುಸೂದನ ಆ ಮಗುವಿನ ಕೈ ಹಿಡಿದು ಕಾಡಿನ ಈ ತುದಿಗೆ ಕರ್ಕೊಂಡು ಬಂದು ಬಿಡ್ತಾನೆ. ಮನೆಗೆ ಹೋದಾಗ ತಾಯಿ ಕೇಳ್ತಾಳೆ, ನಿನಗೆ ಭಯವಾಗಲಿಲ್ವಾ? ಆಯಿತು ಭಯ ಅಂತ. ಮತ್ತೇನು ಮಾಡಿದೆ ಅಂತ. ಅದು ನೀ ಹೇಳಿದ್ದೆಲ್ಲ ಅಣ್ಣ ಇದ್ದಾನೆ ಕಾಡಿನಲ್ಲಿ ಅಂತ ಕರೆದೆ, ಅಣ್ಣ ಬಂದ, ಕರ್ಕೊಂಡು ಹೋದ ಮತ್ತು ಕರ್ಕೊಂಡು ಬಂದ. ತಾಯಿಗೆ ಆಶ್ಚರ್ಯ. ನಿಮ್ಮೆಲ್ಲರ ಅಂತರಂಗದಲ್ಲಿ ಮನೆ ಮಾಡಲಿ, ನಿಮಗೆಲ್ಲ ಪೂರ್ಣ ನೆಮ್ಮದಿಯ ಜೀವನ ಪ್ರಾಪ್ತವಾಗಲಿ, ನಿಮಗೆಲ್ಲರಿಗೂ ನಿರತಿಶಯವಾದ ಶ್ರೇಯಸ್ಸು ಉಂಟಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರಿರಾಮ.